ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆದಿತ್ಯ ಹೃದಯ ಪಾರಾಯಣದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಶತ್ರು ಬಾಧೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ, ಚರ್ಮಕ್ಕೆ ಸಂಬಂಧಪಟ್ಟಂತ ಯಾವುದೇ ಕಾಯಿಲೆ ಇದ್ರು ಅಷ್ಟೇ ಅಲ್ಲದೆ ಭೂಮಿ ಮೇಲೆ ಇರುವಂತ ಪ್ರತಿಯೊಂದು ಜೀವರಾಶಿಗಳಿಗೂ ಸಸ್ಯಗಳಾಗಿರಬಹುದು, ಅಂದ್ರೆ ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ನೀರಿಗೂ ಕೂಡ ಅಷ್ಟೇ ಸೂರ್ಯನ ಬೆಳಕು ಬೇಕೇ ಬೇಕು. ನಮ್ಮ ಕಣ್ಣಿಗೆ ಕಾಣಿಸುವಂತ ಪ್ರತ್ಯಕ್ಷ ದೈವ ಅಂದ್ರೆ ಸೂರ್ಯ ಚಂದ್ರ ಇಬ್ರೇನೆ. ಹಾಗಾಗಿ ನಾವು ಈ ಒಂದು ಸೂರ್ಯನ ಆರಾಧನೆಯನ್ನ, ಸೂರ್ಯನ ನಮಸ್ಕಾರವನ್ನ ಪ್ರತಿದಿನ ಮಾಡ್ತಾ ಇರ್ತೀವಿ. ಕೆಲವರಂತೂ ಇನ್ನೂ ಕೂಡ ಅಭ್ಯಾಸ ಮಾಡ್ಕೊಂಡಿಲ್ಲ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೂ ಕೂಡ ಅನ್ಸುತ್ತೆ ಪ್ರತಿದಿನ ನಾವು ಸೂರ್ಯ ನಮಸ್ಕಾರವನ್ನ ಯಾಕೆ ಮಾಡ್ಬೇಕು ಅನ್ನುವಂಥದ್ದು. ಹಾಗಾಗಿ ವೀವರ್ಸ್ ಒಬ್ರು ತುಂಬಾ ದಿನದಿಂದ ಕೇಳ್ತಾನೆ ಇದ್ರು, ಆದಿತ್ಯ ಹೃದಯ ಪಾರಾಯಣದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ, ಇದರಿಂದ ತುಂಬಾ ಜನಕ್ಕೆ ಉಪಯೋಗ ಆಗತ್ತೆ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಆದಿತ್ಯ ಹೃದಯ ಸ್ತೋತ್ರದ ಪಾರಾಯಣದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ದಿನ ಈ ಒಂದು ಸ್ತೋತ್ರವನ್ನ ಪಾರಾಯಣ ಮಾಡಬೇಕು, ಯಾವ ರೀತಿ ನಾವು ಪಾರಾಯಣ ಮಾಡಬೇಕು, ಮತ್ತೆ ಪ್ರತಿದಿನ ಮಾಡಬೇಕಾ ಅಥವಾ ವಾರದಲ್ಲಿ ಎಷ್ಟು ದಿನ ಮಾಡಬಹುದು, ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ. ಹೆಚ್ಚಿನ ನಿಯಮಗಳು ಏನೂ ಇಲ್ಲ, ಯಾಕೆಂದ್ರೆ ಈ ಒಂದು ಸ್ತೋತ್ರವನ್ನ ಪಾರಾಯಣ ಮಾಡೋದು ತುಂಬಾನೇ ಸುಲಭ. ಹಾಗಾಗಿ ಹೇಳ್ತಾ ಇದ್ದೀನಿ. ನಮ್ಗೆ ಪ್ರತಿದಿನ ಸಾಧ್ಯ ಆಗಲ್ಲ ಅಂತಂದ್ರೆ ಭಾನುವಾರ ಒಂದು ದಿನ ಬೇಕಾದ್ರೂ ನಾವು ಆದಿತ್ಯ ಹೃದಯವನ್ನ ಪಾರಾಯಣ ಮಾಡಬಹುದು. ಸ್ತೋತ್ರ ಕೂಡ ತುಂಬಾನೇ ಸುಲಭವಾಗಿದೆ, ನಾವು ಸುಲಭವಾಗಿ ಉಚ್ಚಾರಣೆ ಮಾಡಬಹುದು. ಒಂದ್ ಎರಡು ದಿನ ಸ್ವಲ್ಪ ನಾವು ಅಭ್ಯಾಸ ಮಾಡ್ಕೊಂಡ್ರೆ ಸಾಕು, ನಾವು ಪಾರಾಯಣ ಮಾಡಬಹುದು. ತೀರಾ ಓದೋದಕ್ಕೆ ಬರೋದೇ ಇಲ್ಲ ಅಂತ ಅನ್ನೋರು ಪ್ರತಿದಿನ ಕೇಳುವಂತ ಅಭ್ಯಾಸನಾದ್ರೂ ಮಾಡಿ, ತುಂಬಾನೇ ಒಳ್ಳೇದು. ನಮ್ಮ ಕಣ್ಣಿಗೆ ಕಾಣಿಸುವಂತ ಭಗವಂತನಿಗೆ ಒಂದು ಕೃತಜ್ಞತೆಯನ್ನ ಸಲ್ಲಿಸುವಂತ ವಿಧಾನ, ಕೃತಜ್ಞತಾ ಪೂರ್ವಕವಾಗಿ ಪ್ರತಿದಿನ ಆದಿತ್ಯ ಹೃದಯ ಪಾರಾಯಣ ಮಾಡೋದಾಗಿರಬಹುದು, ಈ ಒಂದು ಸ್ತೋತ್ರನ ಕೇಳುವಂಥದ್ದಾಗಿರಬಹುದು, ಬೆಳಗ್ಗೆ ಹೊತ್ತು ಸೂರ್ಯೋದಯದ ಸಮಯದಲ್ಲಿ ಮಾಡೋದ್ರಿಂದ ಎಷ್ಟೆಲ್ಲ ನಮ್ಗೆ ಪ್ರಯೋಜನಗಳಿದೆ ಗೊತ್ತಾ? ಆದಿತ್ಯ ಹೃದಯಂ ಸ್ತೋತ್ರ ಅಂದ್ರೆ ಇದು ಸೂರ್ಯನಿಗೆ ಸಂಬಂಧಪಟ್ಟಂತ ಸ್ತೋತ್ರ. ಅದಿತಿಯ ಮಗ ಸೂರ್ಯದೇವ, ಹಾಗಾಗಿ ಸೂರ್ಯದೇವನನ್ನ ಆದಿತ್ಯ ಅಂತ ಕೂಡ ಕರೆಯಲಾಗತ್ತೆ. ಈ ಪ್ರಕೃತಿ ಅಷ್ಟೇ ಅಲ್ಲದೆ ನಮ್ಮ ದೇಹ ಕೂಡ ಪಂಚಭೂತಗಳಿಂದ ಕೂಡಿದೆ. ಅಂದ್ರೆ ಭೂಮಿ, ಗಾಳಿ, ನೀರು, ಬೆಂಕಿ, ಆಕಾಶ, ಹೀಗೆ. ಇದರಲ್ಲಿ ಕೂಡ ಒಂದು ಸೂರ್ಯನ ಬೆಳಕು, ಸೂರ್ಯ ಕೂಡ ಒಂದು. ಹಾಗಾಗಿ ಸೂರ್ಯನ ಬೆಳಕು ಇಲ್ಲ ಅಂದ್ರೆ ಭೂಮಿ ಮೇಲೆ ಇರುವಂತ ಯಾವುದೇ ಜೀವರಾಶಿಗಳು ಕೂಡ ಜೀವಂತವಾಗಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಜೀವಿಗಳ ಆತ್ಮ ಇದ್ದಂತೆ ಈ ಒಂದು ಸೂರ್ಯನ ಬೆಳಕು ಅಂತ ಹೇಳ್ಬೋದು. ಆದಿತ್ಯ ಹೃದಯ ಸ್ತೋತ್ರ ಎಲ್ಲ ಶಕ್ತಿಶಾಲಿ ಸ್ತೋತ್ರಗಳಲ್ಲಿ ಒಂದಾಗಿದೆ. ಇದು ಸೂರ್ಯದೇವನಿಗೆ ಸಮರ್ಪಿತವಾಗಿದೆ ಮತ್ತು ಜ್ಯೋತಿಷಾಸ್ತ್ರದ ಪ್ರಕಾರ ಸೂರ್ಯನ ಬಲ ಇಲ್ಲದೆ ಇರೋಂಥ ರಾಶಿಯವರಿಗೆ ಈ ಒಂದು ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ, ಅಂದ್ರೆ ಹೆಚ್ಚಿನ ಒಂದು ಬಲ ಸಿಗುತ್ತೆ. ಹಾಗಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠನೆ ಮಾಡೋದು ತುಂಬಾನೇ ಒಳ್ಳೆಯದು. ಶತ್ರು ಬಾಧೆ ಅನ್ನೋದು, ಶತ್ರುಗಳ ಕಾಟ ಅನ್ನೋದು ದೇವಾನು ದೇವತೆಗಳಿಗೂ ಕೂಡ ತಪ್ಪಿದ್ದಲ್ಲ. ಶತ್ರುಗಳ ಸಂಹಾರಕ್ಕಾಗಿಯೇ ದೇವತೆಗಳು ನಾನಾ ಅವತಾರಗಳನ್ನ ಪಡ್ಕೊಂಡಿದ್ದಾರೆ. ಅದೇ ರೀತಿ ಪುರಾಣದ ಪ್ರಕಾರ ಹೇಳೋದಾದ್ರೆ ಶ್ರೀರಾಮ ಮತ್ತು ರಾವಣ ಇವರಿಬ್ಬರ ಮಧ್ಯೆ ಕೂಡ ದೊಡ್ಡ ಯುದ್ಧನೇ ನಡೀತಾ ಇರುತ್ತೆ ಸೀತೆಯ ಸಲುವಾಗಿ ಅಲ್ವಾ? ಇದು ಈ ಕತೆ ಎಲ್ರಿಗೂ ಕೂಡ ಗೊತ್ತು. ಆದ್ರೆ ಶ್ರೀರಾಮನಲ್ಲಿ ಒಂದು ದೈವ ಬಲ, ದೈವತ್ವ ಅನ್ನೋದು ಇದ್ರೂ ಕೂಡ ರಾವಣನನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ಮೊದಲನೇ ಹಂತದ ಯುದ್ಧದಲ್ಲಿ ರಾವಣನನ್ನ ಸೋಲಿಸಕ್ ಆಗದೆ ತುಂಬಾನೇ ಸುಸ್ತಾಗ್ಬಿಡ್ತಾರೆ, ವಿಫಲ ಆಗ್ಬಿಡ್ತಾರೆ. ಆಗ ಅವರಿಗೆ ಅಗಸ್ತ್ಯ ಮಹಾಮುನಿಗಳು ಶ್ರೀರಾಮನಿಗೆ ಈ ಒಂದು ಆದಿತ್ಯ ಹೃದಯಂ ಸ್ತೋತ್ರವನ್ನ ಉಪದೇಶ ಮಾಡ್ತಾರೆ. ನೀನು ಪ್ರತಿದಿನ ಧ್ಯಾನ ಮಾಡ್ತಾ ಆದಿತ್ಯ ಹೃದಯವನ್ನ ಪಠನೆ ಮಾಡು, ನಿನ್ನಲ್ಲಿ ಅದ್ಭುತ ಶಕ್ತಿ ಬರುತ್ತೆ, ನೀನು ಶತ್ರುವಿನ ನಾಶ ಮಾಡುವಂತ ಶಕ್ತಿ ನಿನಗೆ ಬರುತ್ತೆ ಅಂತ ಹೇಳಿ ಈ ಒಂದು ಆದಿತ್ಯ ಹೃದಯ ಸ್ತೋತ್ರವನ್ನ ಅವರಿಗೆ ಉಪದೇಶವನ್ನ ಮಾಡ್ತಾರೆ. ಆಗ ಶ್ರೀರಾಮಚಂದ್ರ ಅದೇ ರೀತಿ ತಪಸ್ಸನ್ನ ಮಾಡ್ತಾ ಧ್ಯಾನವನ್ನ ಮಾಡ್ತಾ ಆದಿತ್ಯ ಹೃದಯವನ್ನ ಪಠನೆ ಮಾಡ್ತಾರೆ ಪ್ರತಿದಿನ ಬೆಳಗ್ಗೆ. ಹೀಗೆ ಮಾಡಿದ್ರಿಂದ ಅವರಲ್ಲಿ ಒಂದು ಅದ್ಭುತ ಶಕ್ತಿ ಉಂಟಾಗಿ ಅವರು ರಾವಣನನ್ನ ಸೋಲಿಸೋದಿಕ್ಕೆ, ಸಂಹಾರ ಮಾಡೋದಿಕ್ಕೆ ಅದು ಸಹಕಾರಿಯಾಗತ್ತೆ. ಇದರಿಂದ ನಾವು ತಿಳ್ಕೊಬಹುದು, ನಾವು ಪ್ರತಿದಿನ ಆದಿತ್ಯ ಹೃದಯವನ್ನ ಪಠನೆ ಮಾಡೋದ್ರಿಂದ ಸುಲಭವಾಗಿ ನಮ್ಮ ಜೀವನದಲ್ಲಿ ಇರುವಂತ ಬರೋ ಅಂತ ಶತ್ರುಗಳ ನಾಶ ಆಗತ್ತೆ ಅಂತ. ಆದಿತ್ಯ ಹೃದಯ ಸ್ತೋತ್ರವನ್ನ ಪ್ರತಿದಿನ ಬೆಳಗ್ಗೆ ಪಠನೆ ಮಾಡೋದ್ರಿಂದ ನಾವು ಅಂದುಕೊಂಡಂತ ಕೆಲಸ ಕಾರ್ಯ ತುಂಬಾ ಬೇಗನೆ ಪೂರ್ಣಗೊಳ್ಳುತ್ತೆ. ಈ ಒಂದು ಸ್ತೋತ್ರದಲ್ಲಿ 24 ಸಾಲುಗಳಿದೆ, ಅಂದ್ರೆ 24 ಸ್ತೋತ್ರಗಳಿರುತ್ತೆ. ಅದ್ರ ಜೊತೆಗೆ ಫಲಶ್ರುತಿ ಕೂಡ ನಾವು ಓದ್ಬೇಕಾಗತ್ತೆ. ಹಾಗಾಗಿ ಪ್ರತಿದಿನ ಓದೋದಿಕ್ಕೆ ಸಾಧ್ಯ ಆಗಲ್ಲ ಅಂತ ಅನ್ನೋರು ಭಾನುವಾರ ಆದ್ರೂ ಓದಬಹುದು. ವಾರದಲ್ಲಿ ಪ್ರತಿದಿನ ಒಂದೊಂದು ದೇವರಿಗೆ ಅಥವಾ ಒಂದೊಂದು ಗ್ರಹಕ್ಕೆ ಅಂತ ನಾವು ಮೀಸಲಾಗಿ ಇಟ್ಬಿಟ್ಟಿರ್ತೀವಿ ಅಲ್ವಾ? ಸೋಮವಾರ ಶಿವನ ಪೂಜೆ ಮಾಡ್ತೀವಿ, ಮಂಗಳವಾರ ಸುಬ್ರಹ್ಮಣ್ಯೇಶ್ವರನ ಪೂಜೆ ಮಾಡ್ತೀವಿ, ಬುಧವಾರ ವಿಷ್ಣು ಮತ್ತೆ ಗಣಪತಿಯನ್ನ ಪೂಜೆ ಮಾಡ್ತೀವಿ, ಗುರುವಾರ ಗುರುಗಳು, ಶುಕ್ರವಾರ ದೇವತೆ ಶಕ್ತಿ ದೇವತೆ ಲಕ್ಷ್ಮೀ ದೇವಿ, ಹೀಗೆ ಶನಿವಾರ ಶನಿದೇವ ಹಾಗೂ ಹನುಮಂತನನ್ನ ಪೂಜೆ ಮಾಡ್ತೀವಿ. ಇನ್ನು ಭಾನುವಾರ ನಾವು ಸೂರ್ಯ ದೇವನಿಗೆ ಅಂತ ಅರ್ಪಣೆ ಮಾಡ್ಬೇಕು, ಸೂರ್ಯ ದೇವನನ್ನ ಪ್ರಾರ್ಥನೆ ಮಾಡ್ಬೇಕು. ಪ್ರತಿದಿನ ನಮ್ಮದೇ ಆದಂಥ ಕೆಲಸದಲ್ಲಿ ನಾವು ಮುಳುಗೋಗ್ಬಿಟ್ಟಿರ್ತೀವಿ. ಹೊರಗಡೆ ಹೋಗಿ ದುಡಿಯೋರು ಇರಬಹುದು, ಮನೆಯಲ್ಲಿರೋ ಹೌಸ್ ವೈಫ್ಗಳಾಗಿರ್ಬಹುದು. ಆದ್ರೆ ಭಾನುವಾರ ಎಲ್ಲದಕ್ಕೂ ಕೂಡ ಒಂದು ವಿರಾಮ ಇದ್ದ ಹಾಗೆ ಆ ದಿನ ನಾವು ಆರಾಮಾಗಿರ್ತೀವಿ, ತುಂಬಾ ಫ್ರೀಯಾಗಿ ಇರ್ತೀವಿ. ಹಾಗಾಗಿ ಭಾನುವಾರ ಒಂದು ದಿನ ಆದ್ರೂ ನಾವು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಆದಿತ್ಯ ಹೃದಯವನ್ನ ಪಠನೆ ಮಾಡ್ಬೇಕು.
ಇದರಿಂದ ಸೂರ್ಯನ ಆಶೀರ್ವಾದದಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಮತ್ತೆ ನೀವು ಯಾವುದೇ ಹೊಸ ಕಾರ್ಯಗಳಿಗೋಸ್ಕರ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ರೆ ಅದರಲ್ಲಿ ಯಶಸ್ಸು ಸಿಗುತ್ತೆ. ಈ ಒಂದು ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ಇದು ನಿಮ್ಮಲ್ಲಿನ ಎಲ್ಲ ಆತಂಕಗಳನ್ನ ತೆಗೆದುಹಾಕತ್ತೆ. ಇದು ನಿಮ್ಮ ಜೀವನದ ಹಾದಿಗೆ ಧೈರ್ಯವನ್ನ ತರುತ್ತೆ. ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸೋದ್ರಿಂದ ಕಷ್ಟದ ದಿನಗಳಲ್ಲಿ ನಿಮ್ಮನ್ನ ಉನ್ನತೀಕರಿಸಲಾಗತ್ತೆ. ಅಂದ್ರೆ ಒಂದ್ ರೀತಿ ನಿಮಗೆ ಉತ್ಸಾಹವನ್ನ ತುಂಬುವಂತ ಕೆಲಸ, ನಮ್ಮಲ್ಲೇ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಸಿಗತ್ತೆ. ಜೀವನದಲ್ಲಿ ತಿಳಿದು ತಿಳಿಯದೆ ಮಾಡಿರುವಂತಹ ಎಲ್ಲಾ ಪಾಪಗಳನ್ನ ನಾಶ ಮಾಡುತ್ತೆ. ಆದಿತ್ಯ ಹೃದಯ ಸ್ತೋತ್ರವು ಜೀವನದಲ್ಲಿ ಸಮೃದ್ಧಿ ಮತ್ತು ಸ್ಪಷ್ಟತೆಯನ್ನ ತರುತ್ತೆ. ಈ ಒಂದು ಸ್ತೋತ್ರ ನಿಮ್ಮನ್ನ ದೃಢ ನಿಶ್ಚಯ ಮತ್ತು ಆತ್ಮವಿಶ್ವಾಸ ಮೂಡುವಂತೆ ಮಾಡುತ್ತೆ. ಈ ಸ್ತೋತ್ರವು ರೋಗ ಮುಕ್ತರನ್ನಾಗಿಸುತ್ತೆ ಮತ್ತು ಯಾವುದೇ ರೀತಿಯ ಗಂಭೀರ ಕಾಯಿಲೆಗಳನ್ನ ಗುಣಪಡಿಸುವಲ್ಲಿ ಸಹಾಯ ಮಾಡುತ್ತೆ. ಇದು ನಿಜಾನೇ ಅಲ್ವಾ? ಸೂರ್ಯನ ಬೆಳಕಿನಿಂದನೇ ಇಷ್ಟೊಂದು ಶಕ್ತಿ ಇರುವಂಥದ್ದು. ಹಾಗಾಗಿ ಈ ಒಂದು ಆದಿತ್ಯ ಹೃದಯ ಸ್ತೋತ್ರವನ್ನ ನಾವು ವಾರದಲ್ಲಿ ಒಂದು ದಿವಸ ಪಠನೆ ಮಾಡೋದ್ರಿಂದ ನಮ್ಗೆ ಇಷ್ಟೆಲ್ಲಾ ಪ್ರಯೋಜನಗಳು ಸಿಗುತ್ತೆ. ಹೀಗಿರುವಾಗ ನಾವು ಯಾಕೆ ಪಠನೆ ಮಾಡಬಾರ್ದು ಅಲ್ವಾ? ಮೊದಲು ಅಂದ್ರೆ ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಆಗಬಹುದು. ಆದ್ರೆ ನಾವಿದನ್ನ ಪಾರಾಯಣ ಮಾಡ್ತಾ ಮಾಡ್ತಾ ಅದ್ ನಮ್ಗೆ ಅಭ್ಯಾಸ ಆಗ್ಬಿಡತ್ತೆ. ಮತ್ತೆ ಯಾವುದೇ ರೀತಿ ತಪ್ಪಿಲ್ಲದೆ ನಾವು ಉಚ್ಚಾರಣೆ ಮಾಡೋದಕ್ಕೂ ಕೂಡ ನಮ್ಗೆ ಅದು ಸಹಾಯಕವಾಗಿರುತ್ತೆ. ಎಷ್ಟೋ ಜನ ಯಾವ್ದ್ಯಾವ್ದೋ ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇರ್ತೀರಾ. ಅಷ್ಟೇ ಅಲ್ಲದೆ ತುಂಬಾನೇ ಶತ್ರುಗಳ ಕಾಟ ಇದೆ, ಒಂದು ಕೆಟ್ಟ ದೃಷ್ಟಿ ತಾಕತ್ತೆ, ಅಥವಾ ವಾಮಾಚಾರಗಳಾಗತ್ತೆ, ಅಥವಾ ಯಾವುದೋ ಒಂದು ಹೊಸ ಕೆಲಸಗಳಿಗೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ನಮ್ಗೆ ಆಗ್ತಾ ಇಲ್ಲ ಅಂತ ಅನ್ಕೋತಾ ಇರ್ತೀರಾ. ಜೀವನದಲ್ಲಿ ಬಗೆಹರಿಸಕ್ ಆಗದೆ ಇರುವಂತ ಎಷ್ಟೋ ಕಷ್ಟಗಳಿದೆ, ನಮ್ಗೆ ಇದರಿಂದ ಮುಕ್ತಿನೇ ಇಲ್ವಾ ಅಂತ ಅನ್ಕೊಳ್ತಾ ಇರ್ತೀರಾ. ಅಂಥವ್ರು ಎಲ್ರೂ ಕೂಡ ಈ ರೀತಿ ಸುಲಭವಾದ ಒಂದು ಪರಿಹಾರವನ್ನ ಮಾಡ್ಕೋಬಹುದು. ನಮ್ಮ ಒಂದು ಸನಾತನ ಧರ್ಮದಲ್ಲಿ ಹೋಮ ಹವನಕ್ಕೆ ಎಷ್ಟು ಪ್ರಾಧಾನ್ಯತೆ ಇದೆಯೋ, ಪ್ರಾಮುಖ್ಯತೆ ಇದೆಯೋ, ಮಂತ್ರ ಸ್ತೋತ್ರಗಳ ಪಠನೆ ಮಾಡೋದಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ಈ ಒಂದು ಕಲಿಯುಗದಲ್ಲಿ ವ್ರತ ಮಾಡೋದಕ್ಕಿಂತ ಅಥವಾ ಹೋಮ ಹವನಗಳನ್ನ ಮಾಡಿಸೋದಕ್ಕಿಂತ ಪ್ರತಿದಿನ ಮಂತ್ರ ಸ್ತೋತ್ರಗಳನ್ನ ಉಚ್ಚಾರಣೆ ಮಾಡೋದ್ರಿಂದ ಅಧಿಕ ಫಲಗಳು ಸಿಗುತ್ತೆ. ಇದು ಭಗವಾನ್ ಸೂರ್ಯನಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸುವಂತ ವಿಧಾನ. ನಮ್ಮ ಪ್ರತಿ ದಿನದ 10 ನಿಮಿಷವನ್ನ ಭಗವಾನ್ ಸೂರ್ಯನಿಗೆ ಕೊಡೋದು ಮತ್ತು ಈ ಒಂದು ದೈವಿಕ ಸ್ತೋತ್ರವನ್ನ ಪಠನೆ ಮಾಡೋದ್ರಿಂದ ಹಲವಾರು ಪ್ರಯೋಜನಗಳನ್ನ ಪಡ್ಕೋಬಹುದು. ಆದ್ರಿಂದ ಯಾವುದಕ್ಕೂ ಕಾಯಬೇಡಿ, ಪ್ರತಿ ಭಾನುವಾರ ಸೂರ್ಯನಿಗಾಗಿ ನಿಮ್ಮ 10 ನಿಮಿಷವನ್ನ ಕೊಡಿ. ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡೋದನ್ನ ಶುರು ಮಾಡಿ. ಯಾವ ರೀತಿ ಪಾರಾಯಣ ಮಾಡ್ಬೇಕು ಬನ್ನಿ ತಿಳ್ಕೊಳ್ಳೋಣ. ಯಾವುದೇ ಭಾನುವಾರ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ನೀವು ಈ ಒಂದು ಸ್ತೋತ್ರ ಪಾರಾಯಣವನ್ನ ಪ್ರಾರಂಭ ಮಾಡಬಹುದು. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳ್ಬೇಕು, ತಲೆಗೆ ಸ್ನಾನ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಅಂದ್ರೆ ಪ್ರತಿದಿನದ ಪೂಜೆ ನೀವು ಹೇಗ್ ಮಾಡ್ತೀರೋ ಅದೇ ರೀತಿನೇ ಮಾಡಬಹುದು. ಕೈಯಲ್ಲಿ ಹೂವು, ತುಳಸಿ ಮತ್ತು ಅಕ್ಷತೆಯನ್ನ ಇಟ್ಕೋಬೇಕು. ಮೊದಲು ಸೂರ್ಯ ನಾರಾಯಣನಿಗೆ ಅರ್ಘ್ಯವನ್ನ ಅರ್ಪಿಸಿ ದೇವರ ಮನೆಯಲ್ಲಾಗಿರಬಹುದು ಅಥವಾ ಯಾವುದೇ ನಿಶಬ್ದವಾದ ಸ್ಥಳದಲ್ಲಿ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಮೊದಲು ಸಂಕಲ್ಪವನ್ನ ಮಾಡ್ಕೋಬೇಕು. ಸಂಕಲ್ಪ ಮಂತ್ರ ಕೂಡ ಈಗಾಗಲೇ ಸಾಕಷ್ಟು ಪೂಜಾ ವಿಡಿಯೋಗಳಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಅದನ್ನ ಬರ್ದಿಟ್ಕೊಂಡಿದ್ರೆ ಅದೇ ಪ್ರಕಾರ ಸಂಕಲ್ಪವನ್ನ ಮಾಡ್ಕೊಳ್ಳಿ. ಅದಾದ ನಂತರ ಸ್ತೋತ್ರವನ್ನ ಪಾರಾಯಣ ಮಾಡೋದಕ್ಕೆ ಶುರು ಮಾಡಿ. ಆದಿತ್ಯ ಹೃದಯ ಸ್ತೋತ್ರವನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಫಲಶ್ರುತಿ ಸಮೇತ ಇದನ್ನ ಹೇಳಬೇಕು. ಮೊದಲು ಸ್ತೋತ್ರ ಪಾರಾಯಣ ಮಾಡಬೇಕು, ಅದಾದ ನಂತರ ಫಲಶ್ರುತಿಯನ್ನ ಓದ್ಬೇಕು. ಓದೋದಕ್ಕೆ ಬರಲ್ಲ ಅನ್ನೋರು ಕೇಳಬಹುದು. ಪ್ರತಿದಿನ ಸೂರ್ಯೋದಯ ಸಮಯದಲ್ಲಿ ಆದಿತ್ಯ ಹೃದಯ ಸ್ತೋತ್ರವನ್ನ ಕೇಳುವಂಥದ್ದು ಕೂಡ ಒಳ್ಳೆ ಅಭ್ಯಾಸ. ಮನೆಯಲ್ಲಿ ಮತ್ತೆ ನಮ್ಮಲ್ಲಿ ಒಳ್ಳೆಯ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಮನೆಯಲ್ಲಿ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ಮಕ್ಕಳಲ್ಲೂ ಕೂಡ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಇಷ್ಟೆಲ್ಲ ಪ್ರಯೋಜನ ಇರುವಂತ ಈ ಸರಳ ಮತ್ತೆ ಸುಲಭವಾದ ಸ್ತೋತ್ರವನ್ನ ಪ್ರತಿಯೊಬ್ಬರು ಕೂಡ ಪಾರಾಯಣ ಮಾಡಬಹುದು.